ಟ್ರೈಲರ್ ಬಗ್ಗೆ ತುಂಬ ಚೆನ್ನಾಗಿದೆ ಅದ್ಭುತವಾಗಿದೆ ಒಂದು ಹೊಸ ಕಂಟೆಂಟು ಮಾಟ ಮಂತ್ರ ಇದೆಲ್ಲವೂ ಸಹ ಕನ್ನಡಕ್ಕೆ ಹೊಸದು ಇತ್ತೀಚಿನ ದಿನಗಳಲ್ಲಿ ಕ್ವಾಲಿಟಿ ನೋಡಿದ್ರೆ ಗೊತ್ತಾಗುತ್ತೆ ತುಂಬ ಚೆನ್ನಾಗಿದೆ ಅಂತ ಆಬ್ವಿಯಸ್ಲಿ ಮಲ್ಲಿಕಾರ್ಜುನವರು ಮತ್ತು ಸುನಿ ಮತ್ತು ನನ್ನ ಗೆಳೆಯ ಶರಣ್ ಇವರು ಮೂವರು ಸೇರ್ತು ಅಂದರೆ ಆ ಸಿನಿಮಾದಲ್ಲಿ ಕಂಟೆಂಟ್ ಸಿನಿಮಾ ಅಂತ ಎಲ್ರಿಗೂ ಕನ್ಫರ್ಮ್ ಆಗುತ್ತೆ ಯಾಕಂದರೆ ಕಂಟೆಂಟ್ ಇರುವಂಥ ಸಿನ್ಮಾಗಳು ಅವರು ಮಾಡಿಲ್ಲ ಅವರು ಮೂವರು ಒಂದು ಸಂಗಮದಲ್ಲಿ ಒಂದು ತ್ರಿವೇಣಿ ಸಂಗಮದಲ್ಲಿ ಅವತಾರ ಪುರುಷ ಟು ಮೂಡ್ ಬರ್ತಾ ಇದೆ ಬಹಳ ಹೆಮ್ಮೆ ಮೊದಲನೇದಾಗಿ ನನ್ನ ಗೆಳೆಯನ ಬಗ್ಗೆ ನಾನು ಮಾತಾಡ್ತೀನಿ ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಬಂದಿದೆ ಅದ್ರ ಬಗ್ಗೆ ಮೊದಲು ಹೇಳ್ಬಿಡ್ತೀನಿ ಸುಮಾರು ಒಂದೂವರೆ ಸುನಿ ಸುನಿಯವರು ಮತ್ತು ಪುಷ್ಕರ್ ಅವರು ನನ್ನ ಸ್ನೇಹಿತ ಶರಣ್ ಒಂದೂವರೆ ತಿಂಗಳು ಮುಂಚೆನೇ ಹೇಳಿದರು ಇಂಥ ದಿನ ನಾವು ಟ್ರೈಲರ್ ಲಾಂಚ್ ಮಾಡ್ತೀವಿ ದಯವಿಟ್ಟು ಈ ಡೇಟ್ ಬ್ಲಾಕ್ ಮಾಡ್ಕೋ ಅಂತ ಹೇಳಿ ಸೊ ಹಾಗಾಗಿ ಒಂದೂವರೆ ತಿಂಗಳ ಹಿಂದೆಯಿಂದ ನಾನು ವೆಯ್ಟ್ ಇದ್ದೆ ಅಂದರೆ ಇವತ್ತು ಮಧ್ಯಾಹ್ನ ಹೇಳಿದ ನಾನವನು ನನಗೆ ಅಲ್ಲ ಅದನ್ನೇ ನಾನು ಕೇಳೋಳಿದ್ದೆ ಯಾವ ಡೇಟ್ ಹೇಳಿದರು ಸರ್ ಮುಂಚೆ ನಿಮಗೆ ಅಂತ ಸುನಿ ಫೋನ್ ಮಾಡಿ ಇವತ್ತು ಮಧ್ಯಾಹ್ನ ಹೇಳ್ದ ಅಣ್ಣ ಸಾಯಂಕಾಲ ಟ್ರೈಲರ್ ಇದೆ ಅಂತ ಲೈ ಸಾಯಂಕಾಲ ಟ್ರೈಲರ್ ಲಾಂಚ್ ಇಟ್ಕೊಂಡು ಮಧ್ಯಾಹ್ನ ಹೇಳ್ತಾ ಇದೆಯಾ ಇಲ್ಲ ಅಣ್ಣ ನಿಮ್ಗೆ ನಾನು ಹೇಳ್ತೀನಿ ಸಿಕ್ಕಿದಾಗ ಅಂತ ಅಷ್ಟು ಶಾರ್ಟ್ ನೋಟಿಸಲ್ಲಿ ನಾನು ಇಲ್ಲಿಗೆ ಬಂದಿದ್ದೀನಿ ಅಂದರೆ ಕಾರಣ ಏನು ಅಂದರೆ ನಾನು ಪ್ರೀತಿಸುವಂಥ ಜೀವಗಳೆಲ್ಲ ಈ ಸಿನಿಮಾದಲ್ಲಿ ಕೆಲಸ ಮಾಡಿರೋದಕ್ಕೆ ಕಾರಣ ಅದರಲ್ಲಿ ನಾನು ಗೆಳೆಯ ಶರಣ್ ಸುನಿ ಮತ್ತು ಮಲ್ಲಿಕಾರ್ಜುನವ್ರನ್ನ ನಾನು ಮೀಟ್ ಮಾಡ್ತಾ ಇರೋದು ಬಹುಶಃ ಇಷ್ಟ ಹತ್ರದಲ್ಲಿ ಇವತ್ತೇ ಫಸ್ಟ್ ಅನಿಸುತ್ತೆ ಕಾರಣ ಏನು ಅಂದರೆ ಈ ಮೂವರು ಸಹ ಸಿನಿಮಾಗೋಸ್ಕರ ಮನೆ ಮಠಗಳನ್ನ ಮಾರ್ಕೊಂಡ್ರು ಅವರು ಆ ಸಿನಿಮಾನ ನದಿನಲ್ಲಿ ತೇಲಿ ಮುಳುಗಿರೋರು ನಾನು ಯಾವಾಗಲೂ ನನಗೆ ಅನ್ನಿಸ್ತಾ ಇರುತ್ತೆ ಸಿನಿಮಾ ಅನ್ನೋದು ಒಂದು ನದಿ ಥರ ತಾಯಿ ಅವಳು ಅವಳ ಜೊತೆ ನಾವು ತೇಲೋದಕ್ಕೂ ರೆಡಿಯಾಗಿರಬೇಕು ಮುಳುಗೋದಕ್ಕೂ ರೆಡಿಯಾಗಿರಬೇಕು ಅದು ಯಾವತ್ತೂ ಜೀವ ತೆಗಿಯೋಲ್ಲ ಅವಳು ತೇಲಿಸ್ತಾಳೆ ಮುಳುಗಿಸ್ತಾಳೆ ಜೀವದಾಯಿನಿ ಅವಳು ಸೊ ಹಾಗಾಗಿ ಇವರು ಮೂವರು ಆ ರೀತಿಯ ಒಂದು ಪ್ರಯೋಗಗಳನ್ನು ಮಾಡಿದ್ದಾರೆ ಗೆಳೆಯ ಶರಣ್ ನೂರು ಸಿನಿಮಾದಲ್ಲಿ ಆ ಕಾಮಿಡಿ ಆಗಿ ಮಾಡಿ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಮಾಡಿ ಅದಕ್ಕೆ ಮೊದಲು ರಂಗಭೂಮಿಯಲ್ಲಿ ಸೇವೆ ಸಲ್ಲಿಸಿ ಎಲ್ಲಾನು ಬಂದು ತಾನು ಹೀರೋ ಆಗಬೇಕು ಅಂತ ಅಂದ್ಕೊಂಡಾಗ ಇಲ್ಲ ಇನ್ನೊಬ್ಬರನ್ನ ನಿರ್ಮಾಪಕರ ಜೊತೆಯಲ್ಲಿ ನಾನು ಎಕ್ಸ್ಪರಿಮೆಂಟ್ ಮಾಡಿದೆ ಅವ್ರ ಹಣದ ಜೊತೆನಲ್ಲಿ ಆಟ ಆಡಿದೆ ನನ್ನ ದುಡ್ಡಲ್ಲೇ ನಾನು ಸಿನಿಮಾ ಮಾಡ್ತೀನಿ ಹೀರೋ ಆಗಿ ಅಂತ ತನ್ನ ಮನೆ ಮಠನೆಲ್ಲಾನು ಸಹ ಅದು ನನಗೆ ಬರುತ್ತೋ ಇಲ್ಲೋ ಅಂತ ಗೊತ್ತಿಲ್ಲದೆ ಸಹ ಅವನು ಮಾರಿ ಸಿನಿಮಾ ಮಾಡ್ದವನು ಆ ಸಿನಿಮಾ ತಾಯಿ ಕೈ ಹಿಡ್ತಿ ಇವತ್ತು ಅವ್ನ ಸಿನಿಮಾ ರಿಲೀಸ್ ಅಂದರೆ ಒಬ್ಬ ಸೂಪರ್ ಸ್ಟಾರ್ ಸಿನಿಮಾಗೆ ಏನು ಓಪನಿಂಗ್ ಸಿಗುತ್ತೆ ಅಷ್ಟೇ ಓಪನಿಂಗ್ ಅವ್ನಿಗೆ ಸಿಗುತ್ತೆ ಬಹಳ ಹೆಮ್ಮೆ ಅನ್ಸೋದಂದ್ರೆ ಇಡೀ ಕನ್ನಡ ಚಿತ್ರರಂಗದಲ್ಲಿ ಫಸ್ಟ್ ಹಂಡ್ರೆಡ್ ಮಿಲಿಯನ್ ಸಾಂಗ್ನ ರೆಕಾರ್ಡ್ ಬ್ರೇಕ್ ಮಾಡಿದವನು ನಾನು ಗೆಳೆಯ ಅಂದರೆ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ ನಾವೇನೋ ತ್ಯಾಗ ಮಾಡೋದಕ್ಕೆ ತಯಾರಾದಾಗ ಅದು ಕೊಡೋ ಅಂಥ ರಿಸಲ್ಟ್ ಎಷ್ಟು ಅದ್ಭುತವಾಗಿರುತ್ತೆ ಅಂತ ಸೊ ಇನ್ನೊಂದು ಬಂದು ಸುನಿ ಅವನು ಸಹ ಹಾಗೆ ಅಸ್ಟೆಂಟ್ ಡೈರೆಕ್ಟರ್ ಆಗಿ ಸಾಕಷ್ಟು ಸಿನಿಮಾಗಳಿಗೆ ಕೆಲಸ ಮಾಡಿ ಒಂದು ಸಿನಿಮಾನ ಡೈರೆಕ್ಟ್ ಮಾಡಬೇಕು ಅಂತ ಬಂದಾಗ ಯಾವ ಪ್ರೊಡ್ಯೂಸರ್ಗಳಿಗೂ ಆಗ ತೊಂದರೆ ಕೊಡದೆ ಅವನು ಸಹ ತನಗಿದ್ದು ಒಂದು ಸ್ವಲ್ಪ ಜಮೀನು ಗಿಮೀನು ಮಾರ್ಕೊಂಡು ಸಿನಿಮಾ ಮಾಡಿದ ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ಅಂತ ಅದ್ಭುತವಾದಂಥ ಒಂದು ಯಶಸ್ಸನ್ನು ಕಾಣ್ತು ಆ ಸಿನಿಮಾನ ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ ಪಾಪ ಅವನು ಎಷ್ಟು ಉದ್ದಾಡಿದ್ದಾನೆ ಅದು ನನಗೆ ಗೊತ್ತು ಕಷ್ಟ ಬಟ್ ಇವತ್ತು ಒಂದು ಸೂಪರ್ ಸ್ಟಾರ್ ಡೈರೆಕ್ಟರ್ಗಳ ಒಂದು ಸಾಲಲ್ಲಿ ಅವ್ನು ನಿಂತಿದ್ದಾನೆ ಹೆಸರು ಮಾತ್ರ ಇನ್ನೂ ಸಿಂಪಲ್ ಅಂತಾನೆ ಇಟ್ಕೊಂಡಿದ್ದಾನೆ ಅಷ್ಟು ಸಿಂಪಲ್ಲಾಗೇ ಇದ್ದಾನೆ ಆ್ಯಂಡ್ ನಮ್ಮ ಪುಷ್ಕರ್ ಮಲ್ಲಿಕಾರ್ಜುನ ಅವ್ರ ಬಗ್ಗೆ ಹೇಳಬೇಕಂದ್ರೆ ಇಡೀ ಚಿತ್ರರಂಗ ತಿರುಗಿ ನೋಡೋವಂಥ ಅದ್ಭುತವಾದಂಥ ಸಿನಿಮಾಗಳನ್ನು ಕೊಟ್ಟವರು ಈ ಸಿನಿಮಾನೂ ಸಹ ರಿಲೀಸ್ ಆಗ್ತದೆ ಅವರು ಸಹ ಸಾಕಷ್ಟು ಕಳ್ಕೊಂಡಿದ್ದಾರೆ ಸರ್ ನೀವು ಕಳ್ಕೊಂಡಿರೋದಷ್ಟು ಸಹ ಅವತಾರ ಪುರುಷ ಟೂರ್ನಲ್ಲಿ ವಾಪಸ್ ಬರಲಿ ಅಂತ ದೇವ್ರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ ಸರ್ ಇನ್ನು ಕಂಟೆಂಟು ಟ್ರಲ್ಲರ್ ತುಂಬ ಚೆನ್ನಾಗಿದೆ ಪಾತ್ರಧಾರಿಗಳೆಲ್ಲ ತುಂಬ ಚೆನ್ನಾಗಿದ್ದಾರೆ ಟೆಕ್ನಿಕಲಿ ತುಂಬ ಆಗಿ ಬಂದಿದೆ ಅಂತ ಅನಿಸುತ್ತೆ ಟ್ರೆಲ್ಲರ್ ನೋಡಿದ್ರೇ ಮತ್ತು ಆಶಿಕಾ ಅವರು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಅವರು ಬರೀ ನಾನು ಕಂಡಾಗೆ ಬರೀ ಗ್ಲ್ಯಾಮರಸ್ಗೆ ಮಾತ್ರ ಸೀಮಿತವಾಗಿಲ್ಲ ಅದ್ಭುತವಾದಂಥ ಪಫಾಮರ್ ಅಂತ ಒಂದಷ್ಟು ಪ್ರೇಕ್ಷಕರು ಕಾಯ್ತಾ ಇರ್ತಾರೆ ಸ್ಕ್ರೀನ್ ಮೇಲೆ ನೋಡೋದಕ್ಕೆ ಇವರೆಲ್ಲರ ಸಂಗಮದಲ್ಲಿ ಈ ಸಿನಿಮಾ ಚೆನ್ನಾಗಿ ಮೂಡಿ ಬಂದಿದೆ ಆಮೇಲೆ ಮೋಹನಣ್ಣ ಬಂದಿದ್ದಾರೆ ಮೋಹನಣ್ಣ ನೋಡಿ ತುಂಬ ವರ್ಷಗಳಾಗೋಯಿತು ಒಳ್ಳೆಯ ಸಿನಿಮಾಗಳು ಯಾವ್ದಾದ್ರು ಬಂದರೆ ಅದಕ್ಕೆ ಅವರಿಂದೇ ಅವರ ಆಶೀರ್ವಾದ ಖಂಡಿತವಾಗ್ಲೂ ಇದ್ದೇ ಇರುತ್ತೆ ಸೊ ಹಾಗಾಗಿ ಮೋಹನಣ್ಣನ್ನು ನಾವು ಯಾವತ್ತೂ ನೆನೆಸ್ಕೊಳ್ಬೇಕು ಎಲ್ಲರ ಒಂದು ಸಂಗಮದಲ್ಲಿ ಮೂಡಿ ಮೂಡಿಬಂದಿರತಕ್ಕಂಥ ಅವತಾರ ಪುರುಷ ಇದು ಐನೇ ತಾರೀಕು ರಿಲೀಸ್ ಆಗ್ತದೆ ಅದ್ಭುತವಾದ ಯಶಸ್ಸು ತಂಡಕ್ಕೆ ಕನ್ನಡ ಚಿತ್ರರಂಗಕ್ಕೆ ಎಲ್ರಿಗೂ ಸಿಗಲಿ ಅಂತ ಹಾರೈಸ್ತೇನೆ ಈ ಶೋ ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು